ಗಾಳಿಪಟದಲ್ಲಿ ದಿಗಂತ ತಾತನ್ ಮನೆ ಇರುತ್ತಲ್ಲ, mugilupete, ಇದೇನೇ ಅದು. ಯಾಕ ಆಯ್ತು? ಮಾನ್ಸೂನ್ ಬಂತು ಅಂತಂದ್ರೆ ಒಂದು ಚಿಕ್ಕಮಂಗ್ಳೂರ್ಗೆ ಹೋಗ್ತಾರೆ, ಇಲ್ಲ ಅಂತಂದ್ರೆ ಕೊಡಗ್ ಹೋಗ್ತಾರೆ. ನಾವು ಇವತ್ತು ಹೋಗ್ತಾ ಇದೀವಿ ಕೊಡಗಿನ. ಆಲ್ರೆಡಿ ರೀಚ್ ಆಗಿದ್ದೀನಿ. ಬರ್ಬೇಕಾದ್ರೆ ಹೆಂಗಿತ್ತು ಅಂತ ಮೋಟೋ ವ್ಲಾಗ್ ವ್ಯೂ ಅಲ್ಲಿ ತೋರಿಸ್ತೀನಿ ನೋಡಿ, ಸಾಕತ್ತಾಗಿತ್ತು ಮಾತ್ರ.
ಕಟ್ ಮಾಡು.
ಏನಪ್ಪ ಆರು ಗಂಟೆಗೆ ಬಾ ಅಂತಂದ್ರೆ ಏಳು ಗಂಟೆಗೆ ಬಂದಿದ್ದೀರಲ್ಲ.
ನೀವೆಲ್ಲ ಫ್ರೆಂಡ್ಸ್.
ಆರು ಗಂಟೆ ಆಯ್ತು, ಏಳು ಗಂಟೆ ಆಯ್ತು. ಇನ್ನೇನು ಆರು ಗಂಟೆಗೆ ಬರ್ಬೇಕು ಅಂದ್ರೆ ಐದು ಗಂಟೆಗೆ ಹೇಳ್ಬೇಕು ಅನ್ಸುತ್ತೆ. ಓಕೆ ನಡ್ರಿ. ಹುಣಸೂರಿಗೆ ಬಂದು ತಲುಪಿದೀವಿ. ಈ ಕಡೆಯಿಂದ ಲೆಫ್ಟ್ ಹತ್ತು ಕಿಲೋಮೀಟರ್ ಹೋಯ್ತು ಅಂತಂದ್ರೆ ಪಕ್ಷಿ ರಾಜಾಪುರ ಎಣ್ಣೆ ಮಾರ್ತಾರಲ್ಲ ಆದಿವಾಸಿ ಎಣ್ಣೆ, ಅವ್ರ ಊರು ಪೂರ್ತಿ ಅಲ್ಲೇ ಇದೆ. ನೀವು ಬೇಕಂತಂದ್ರೆ ಹೋಗಿ ತಗೋಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇದು ಯಾವ ಊರಿದು? ಬಸ್ಲಾಪುರ. ಬಸ್ಲಾಪುರ ಸ್ವಾಮಿ. ಒಂದು ಟೀ ಬ್ರೇಕ್ ಮುಗೀತು. ಇಲ್ಲಿಂದ ನೆಕ್ಸ್ಟು ಹೊರಡೋದ ಬನ್ನಿ. ನಮ್ಮೂರು Mysore, ಈ ಊರು ಯಾವ ಊರು? ಕೊಡಗಿನ ಹೆಬ್ಬಾಗಿಲು ಕುಶಾಲ ನಗರಕ್ಕೆ ಪಟ್ಟಣಕ್ಕೆ ಸ್ವಾಗತ. ಸ್ವಾಗತ, ನಿಮಗೂ ಕೂಡ ಸ್ವಾಗತ. ಏನೇ ಹೇಳಿ ಇಲ್ಲಿದು ವೈಬೇ ಬೇರೆ ಗುರು. ಓ ಓ ಸೈಡ್ ಹೋಗಿದ್ದಕ್ಕೆ
ಓ ಹೆಣ್ಮಗು ಹೆಣ್ಮಗು ಓ.
ನೀ ನಂಗೆ ಎಲ್ಲವಾ. Welcome to Madikeri. ಏನ್ ಟೈಮ್ ಗುರು ಇದು? ಹತ್ತು ಗಂಟೆ ಆಗೈತೆ ನೋಡಿಲಿ, ಹೆಂಗೈತೆ ಇಲ್ಲಿ ರೋಡೇ ಕಾಣಿಸ್ತಾ ಇಲ್ವಲ್ಲ ಗುರು. ನಮ್ಗೆಲ್ಲ ಇದು ಅಪರೂಪಕ್ಕೆ ನೋ ಬರ್ತೀವಿ, ಅಪರೂಪಕ್ಕೆ ಹೋಗ್ತೀವಿ, ನಮ್ಗೆ ಖುಷಿ ಕೊಡುತ್ತೆ. ಆದ್ರೆ ಇಲ್ಲೇ ಇರೋರು ಮಾತ್ರ
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ವಿಡಿಯೋ ಮಾಡ್ಬೋದಾಗಿತ್ತು ಇಲ್ಲಿ. ಬೈ mandalpatti ಸ್ಟ್ರೈಟಾ ಸರ್? mandalpatti mandalpatti ಹಾಂ ಸರ್, mandalpatti ಹಾಂ ಸರ್, mandalpatti. ಎಲ್ಲರೂ ಕೇಳೋರು ಈ ಕಡೆ ಕೈ ತೋರಿಸ್ತಾರೆ ಅಷ್ಟೇ. ಯಾವ ಕಡೆ ಅಪ್ಪಾಜಿ? ಈ ರೀತಿ ಫಾಲ್ಸ್ ಎಲ್ಲ ನೋಡಬೇಕು ಅಂತಂದ್ರೆ ನೀವು ಮಾನ್ಸೂನಲ್ಲೇ ಬರಬೇಕು. ಏ ಸಾಕು ಸಾಕು. ಏ ಪ್ರ ಏಯ್ ಪ್ರೈವೇಟ್ ಇರುತ್ತೆ ಗುರು, ಸುಮ್ಮನೆ ಯಾಕೆ ಬೈಸ್ಕೊಳ್ಳೋದು. mandalpatti ಆ ಹೋಗ್ಬೇಕು ಇನ್ನು ಹತ್ತು ಕಿಲೋಮೀಟ್ರು.
mandalpatti ಹೋಗೋಕೆ ಸುತ್ತಾ ಇದ್ದೀವಿ. ಒಂದು ಎಕ್ಸ್ಪಲ್ಸು, ಒಂದು ಟೂ ಹಂಡ್ರೆಡು, ಒಂದು ಲೆಜೆಂಡ್ ಗಾಡಿ. ಪೀಕು ಅಪ್ಪಾಜಿ ಅಷ್ಟೇ, ಇನ್ನೇನಿಲ್ಲ, ಇರಬೇಕು ಅಲ್ಲಿ. ಆಗಿಂದ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ, ಏನು ಸಿಗ್ತಾ ಇಲ್ಲ ಗುರು. ಅಯ್ಯೋ ರೋಡ್ ನೋಡು ಗುರು ಇಲ್ಲಿ.
ಅಲ್ಲಿ ಮಳೆ ಗಾಡಿಗೆ ನಿಲ್ಲಕ್ಕಾಗೋದಿಲ್ಲ.
ಸರ್ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ನಾಲ್ಕೂವರೆ kilometre.
ನಾಲ್ಕೂವರೆ kilometre. Okay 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 thank you sir. Okay okay ಕೊಡ್ತೀನಿ. ಇಲ್ಲಿಂದ ಜೀಪ್ ತಗೊಂಡು ಹೋಗ್ಬೇಕು. ನೀವೇನು ಬಸ್ಸಲ್ಲಿ ಬರ್ತೀರಾ ಅಂತಂದ್ರೆ ನಾವು ಗಾಡಿಗೆ ಬಂದಿರೋದ್ರಿಂದ ಗಾಡಿ ತಗೊಂಡು ಈ ರೋಡಲ್ಲಿ ಹೋಗ್ಬೇಕು. ಓ ಇಲ್ಲೇ ಬ್ಯೂಟಿ, ಇಲ್ಲಿ ಹೆಂಗೈತೆ ನೋಡ್ಗುರು ಇಲ್ಲಿ. ಆ ಇಲ್ಲೇ ನೋಡಿ ಹೆಂಗೈತೆ ಇಲ್ಲಿ. ಇನ್ನ ಮೇಲ್ಗಡೆ ಹೋಗಿಲ್ಲ, ಪೀಕ್ ರೀಚ್ ಆಗಿಲ್ಲ ಇನ್ನ. ಆವಾಗ್ಲೇ ಹೆಂಗೈತೆ ನೋಡಿ ಇಲ್ಲಿ.
ಓಹೋ, ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಹೋಗೋದ ನಡ್ರಿ. ಓಕೆ ಹೋಗೋದ ಬನ್ನಿ.
ಏನಂತಾವ್ರ?
ಆ ತ್ರಿಬಲ್ ಹೋಗಂಗಿಲ್ಲ ಅಂತ ಹೇಳ್ತಾವ್ರೆ. ಹಾಂ ಓಕೆ, ನಮ್ಮ ಹುಡುಗರು ಆಗಲ್ಲ ಅಂತ ಹೇಳಿದ್ರು, ಅವ್ರ ಗಾಡಿ ಬರಲ್ಲ ಅಂತೆ. ಸೊ ನಾವೇ ಹೋಗೋದ.
ಎಂಟ್ರಿ ಟಿಕೆಟ್ ಇದೆ, ಎಂಟ್ರಿ ಟಿಕೆಟ್ ತಗೊಂಡು ಒಬ್ಬರಿಗೆ ಐವತ್ತು ರೂಪಾಯಿ, ಗಾಡಿಗೆ ಹದಿನೈದು ರೂಪಾಯಿ ಇದೆ.
ಎಷ್ಟು ಸರ್ ಗಾಡಿಗೆ ಅಲ್ಲಿ ತಗೊಂಡ್ರಲ್ಲ,
ಅಲ್ಲಿ ಪಂಚಾಯತಿ ಇದ್ದು ಫಾರೆಸ್ಟ್.
ತಗೊಂಡ್ರಲ್ಲ ಗಾಡಿಗೆ ಇಪ್ಪತ್ತು ರೂಪಾಯಿ.
ಒಳಗಡೆ ತಗೋಬೇಕಾ? ಬೈಕ್ ಯಾವಾಗಲೂ ಹೋಗ್ಬೋದಲ್ಲ, ಇಲ್ಲ ಬಿಡಲ್ವ ಕೆಲವೊಂದು ಸರಿ?
ಇಲ್ಲ, ಈ ಲಾಸ್ಟ್ ಇಯರ್ ಬಂದಿತ್ತು, ಈ ವರ್ಷ ಓಪನ್ ಮಾಡಿದ್ದಾರೆ.
ಓಕೆ. ಏಯ್ ಏಯ್ ಏ ಪ್ರಮೋದ, ಹತ್ತು ಬಾ ಲೇ, ಬಾರ
ಹೆಲ್ಮೆಟ್ ಬೇಕಂತ ಅಣ್ಣ.
ಬಾರ ಬಾರ. ಹಿಂದ್ಗಡೆ ಅವನಿಗೆ ಅವನು ಹೆಲ್ಮೆಟ್ ಹಾಕೋಣ.
ಸ್ಲೋ ಹೋಗಿ ಕಡೆ ಬೆಟ್ಟ ಹೋಗಿಲ್ಲ, slow ಹೋಗಿ ಅಂದ್ರೆ ಆಫ್ ರೋಡ್ ಅಲ್ಲ.
Okay sir, okay okay sir, okay.
ಹೂ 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 ಈ ಥರ ಅವ್ರ ಗಾಡಿ ಆಗಲ್ಲ, ಆ ಗಾಡಿ ಆಗಲ್ಲ. ಏನು ಕೊಡಿತಾನೆ ಆಗಲ್ಲ. ಆ ನಾವು ಹೋಯ್ತೀನಿ. ಇವನ್ ಕೈ ಕೊಡು, ಬಾ ನೀನ್ ಕೂತ್ಕೊ, ಇವ್ನ್ ಕೈ ಕೊಡು.
ಏ ಬರ್ರಿ ನೋಡ್ರಿ, ನೋಡೋದ ಬರ್ರಿ. ಓ ಹಿಂದೆ ಬಿಡ್ತಾ ಇದ್ದೀರಾ? ಜಾಸ್ತಿ ಹೊಡಿತೀರಿ, ಆಮೇಲೆ ನೋಡ್ಕೊಬೋದು ಗುಂಡಿ
ಊ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಇಷ್ಟೇ
ಅವ್ರು ಕೆಳಗೆ ನಿಂತ್ಬಿಟ್ಟವ್ರೆ. ಹಂಗೆ ಓಡಿಸಿದ್ರೆ ಆಯ್ತು.
ಹೋಗಿ ಇಸ್ಕೊಬರೋ,
ಮಗ ಎದ್ರುಕೋತದೆ.
ಹೋಗಿ ಇಸ್ಕೊಬರೋ ಗಾಡಿನ. ನನ್ನ ಗಾಡಿ ಬತ್ತು, ನಮ್ಮ ಹುಡುಗರ ಗಾಡಿ ಎನ್ ಎಸ್ ಟೂ ಹಂಡ್ರೆಡ್ ಸ್ವಲ್ಪ ಹಿಂಸೆ ಬರ್ತೈತೆ. ನಾನು ಅವರು ಫೋನ್ ಮಾಡ್ಬಿಟ್ಟು ಆ ಬ ಜೀಪಲ್ಲೇ ಬರೋಕ್ಕಳು ಮೂರು ಜನ. ಹಾಂ, ಅವ್ರ ಗಾಡಿ ಆಗಲ್ಲ. ಹೂ
ಪೆಟ್ರೋಲ್ ಸ್ವಲ್ಪ
ಎಲ್ಲ ಕಲ್ಲು ಗುರು.
ಈ ಥರ ಅಂತ ಗೊತ್ತಿಲ್ಲ.
ಎಷ್ಟು ಹಾಕ್ಸವ್ರ ಅಪ್ಪಾಜಿ ಪೆಟ್ರೋಲ್ ಅವರು?
ಆರ್ನೂರು ಚಿಲ್ಲರೆ ಹಾಕ್ತಾರ ಗುರು.
ಬತ್ತು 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 ಇಷ್ಟೇ. ಆಗಲ್ಲ, ಗಾಡಿಗಳು ಆಗಲ್ಲ.
ನೋಡ್ದ ಕಡೆಯಪ್ಪ ನಾವು
Welcome to mandalpatti. ಹಾಂ ಏನ ಫೈನಲಿ mandalpatti ರೀಚ್ ಆಗಿದ್ದೀವಿ. ಯಾವ ಬೈಕು ಬಂದಿಲ್ಲ ಗುರು, ನಾವ್ ಎರಡೇ ಬೈಕ್ ಮಾತ್ರ ಬಂದಿರೋದು. ಇನ್ನೊಬ್ಬ ನಮ್ಮ ಹುಡುಗ ಆ ಬೈಕ್ ಆಗಲ್ಲ ಅಂತ ಅಂದ್ಬಿಟ್ಟು ಕೆಳಗಡೆ ನಿಲ್ಲಿಸ್ತಾ. ನೋಡಿ ಇಲ್ಲಿ ಹೆಂಗೈತೆ ಅಂತ. ಏನ್ ಅಷ್ಟೊತ್ತಿಂದ ನೀವು ಕೇಳ್ತಾ ಇದ್ದೀರಾ mandalpatti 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 ಏನು ಅಂತಂದ್ರೆ, ಗಾಳಿಪಟದಲ್ಲಿ ದಿಗಂತ ತಾತನ್ ಮನೆ ಇರುತ್ತಲ್ಲ mugilupete, ಇದೇನೇ ಅದು. ಓ ಅವ್ರ ತಾತನ್ ಮನೆ ಅಲ್ಲೈತೆ ಅಲ್ಲಿ, ಅವ್ರ ತಾತನ್ ಮನೆ. ಬನವ್ರ ಹೇಗಿದೆ ವ್ಯೂ ಪಾಯಿಂಟ್?
ಬಿಡ್ರಿ, ತುಂಬಾ ಚೆನ್ನಾಗೈತೆ.
ಏಯ್ ನಿಜ ಹೇಳೋ ಗುರು.
ಈ ತರ ಎಲ್ಲ ಬೆಟ್ಟ ಹತ್ಕೊಂಡು
ಆ? ಯಾಕ ಆಯ್ತು ಬಾಳ ಮೇಲಕ್ಕೆ? ಆ? ಮೇಲ್ಗಡೆ ಬಂದ್ರೆ ಇದೊಂದು ಏನ್ ಹೇಳ್ತಾರೆ ಅದಕ್ಕೆ? ಬಿಲ್ಡಿಂಗ್ ಇದು ಕಾಣುತ್ತೆ. ಲಿಟ್ರಲಿ ಮೇಲ್ಗಡೆ ಒಬ್ರು ಇಲ್ಲ, ನಾವೇ ಸುತ್ತ ವೀಕೆಂಡ್ ವೀಕ್ ಡೇಸ್ ಅಲ್ಲಿ ಬರ್ತಾ ಅಂತಂದ್ರೆ ಇದೇ ಇರೋದು.
ಅಯ್ಯೋ.
ಕ್ಯಾಮ್ರಾ ಹೋಯ್ತಾ? ಮಡಿಕೇರಿಗೆ ಬಂದ್ರೆ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಕೊಂಡು ಈ ಟೈಮಲ್ಲಿ ಬಂದ್ರೆ, ಬೇರೆ ಟೈಮಲ್ಲಿ ಬಂದ್ರೆ ನನಗ್ ಗೊತ್ತಿಲ್ಲ.